ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಸಿಎಂ ಹುದ್ದೆಯಿಂದ ಸಿದ್ದು ಇಳಿಬೇಕೋ ಅಥವಾ ಸತೀಶ್ ಜಾರಕಿಹೊಳಿ ಸಿಎಂ ಹುದ್ದೆಗೆ ಏರಬೇಕೋ ಎನ್ನುವ ಬಗ್ಗೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಏನಂದ್ರು? ಹೌದು, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಯದ್ದೇ ಚರ್ಚೆ ಬೆನ್ನಲ್ಲೇ ಕಿತ್ತೂರು ಕ್ಷೇತ್ರ ಪ್ರತಿನಿಧಿಸುವ ಕಾಂಗ್ರೆಸ್ ಪಕ್ಷದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಸಂದರ್ಶನ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ.
ತುಂಬಾ ಅತ್ಯಾಪ್ತ ಸರ್. ವಿಶೇಷವಾಗಿ ಇವತ್ತು ಒಂದ್ ರೀತಿ ಹೈಕೋರ್ಟ್ ಅವ್ರಿಗೆ ವಜಾ ಮಾಡಿರ್ತಕ್ಕಂಥದ್ದು, ಅವರ ವಿರುದ್ಧ ಪ್ರಕರಣವನ್ನ ಸಚಿವ ಸಂಪುಟ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ ಸರ್.
ನನ್ನೇನು ರಾಜೀನಾಮೆ ಕೊಡೋದು ವಿಚಾರ ಇಲ್ಲ. ಒಬ್ಬರ CLP meeting ಆದ ತಕ್ಷಣ ಅದನ್ನ ತೀರ್ಮಾನ ತಗೋತಾರ ಅವ್ರು.
ಹಾಂ ಸರ್.
ಅದಕ್ಕೆ ಅದು ನಮ್ಮದೇ ಆದಂಥ ಹಿರಿಯರು ಅದಾರ ಪಕ್ಷದಲ್ಲಿ, ಅವರೆಲ್ಲ ಅದನ್ನ ತೀರ್ಮಾನ ತಗೋತಾರ. ಆ್ಯಸ್ it is ನನ್ನ ಲೆವೆಲ್ಗೆ ಏನು ಕಾನೂನುಬದ್ಧವಾದಂಥ ರಿಪೋರ್ಟ್ಗಳು ನೋಡ್ಕೊಂಡು ಮುಂದುವರಿಯುವಂಥದ್ದು.
ಸರ್, ಒಂದ್ ವೇಳೆ ಅಂತ ಇದು ಬಂದ್ರೆ ವಿಶೇಷವಾಗಿ ತಾವು ಸಹ ಸತೀಶ್ ಜಾರಕಿಹೊಳಿ ಸಾಹೇಬ್ರ ತುಂಬಾ ಅತ್ಯಾಪ್ತರು ಸರ್. ಸಿಎಂ ಆಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇದಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನಾದ್ರು ಆಗ್ಬೇಕು ಅಂತ ಏನಾದ್ರು ಬೆಂಬಲ ಕೊಡ್ತೀನಿ?
ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಮೊನ್ನೆ?
ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಇಲ್ಲ ಅಂತ ಹೇಳಿ.
ಅದಕ್ಕೆ ಪದ್ಧತಿ.
ಹಾಂ ಸರ್. ಒಂದ್ ವೇಳೆ ಇದಾದ್ರೆ
ಒಂದು ವೇಳೆ ಅಲ್ಲ, ಬಂದಾಗ ಅದು ವಿಚಾರ ಬೇರೆ.
ಹಾಂ ಸರ್.
ಈಗ ಆ ಸೀಟಿಗೆ ನಾ ಕಾಂಪಿಟೇಟರ್ ಅಲ್ಲ ಅಂತ ಹೇಳಿ ಮತ್ತು ಅದು ನಾ ಸಣ್ಣವ, ನಾ ಅದನ್ನ ಪ್ರಸ್ತಾಪ ಮಾಡ್ಲ್ಯಾ?
ಹಾಂ ಸರ್.
ಅವ್ರು ಹಿರಿಯರು ಅದಾರ ಅಂತ ಹೇಳಿದ್ರೆ ಮುಗೀತು, ಒಂದ ವರ್ಡ್.
ಹಾಂ ಸರ್.
ಹಾಂ,
ಅಲ್ಲ, ಈಗ ವಿಠಲ್ ಹಲಗೇಕರ್ ಅವರು ಸಹ ಸಿಎಂ ಆಗ್ಲಿ ಅಂತ ಹೇಳಿದ್ದಾರೆ ಸರ್ ಸತೀಶ್ ಜಾರಕಿಹೊಳಿ, ಬಿಜೆಪಿ ಅವರು ಸರ್.
ಅವ್ರು ಹೇಳಿ ಅವ್ರವ್ರ ಅಭಿಪ್ರಾಯ.
ಹಾಂ ಸರ್.
ಹೌದು, ಅವರಿಗೆ ಪಾಪ ಅವ್ರ ಬಗ್ಗೆ ಏನೈತಿ ಹೇಳಿದ್ದಾರೆ.
ಹಾಂ ಸರ್.
ನಾವು ಕೂಡ ಈಗ as it is as on ನಾವು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರು, ಅವರೇ ಮುಖ್ಯಮಂತ್ರಿ. ಅದನ್ನ ಮುಂದೆ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ತಗೋತೈತಿ. ಅದೇನಂತ ಪ್ರಶ್ನೆ ಬರೋದಿಲ್ಲ, ಬಂದಾಗ ವಿಚಾರ ಮಾಡೋದು.
ಧನ್ಯವಾದಗಳು ಸರ್.